ಮಹಾದಾನಿ ಕನ್ಯಾನ ಸದಾಶಿವ ಶೆಟ್ರು ಮುಲ್ತ ಕೆಲಸ ತೂದು ಯಾನ್ ಪ್ರತಿ ವರ್ಷ ಐವ ಲಕ್ಷ ರೂಪಾಯಿ ಕೊರ್ಪೆ ಬಂದು ಅನೌನ್ಸ್ ಮಲ್ದೇರು. ಮುಪ್ಪತ್ತೈದು ಕೋಟಿ ಇರ್ಲ ಹೆಚ್ಚ ಏಳು ವರ್ಷೋಡು ಕಲೆಕ್ಷನ್ ಮಲ್ದನ್ ಪಂಡ್ರೆ ಯಾನ್ ಭಾರಿ ಸಂತೋಷ ಮಾದೆ. ನಮ್ಮ ಪ್ರತಿ ಮೂಜಿ ತಿಂಗಳಿಗೂ ಮುಪ್ಪತ್ತೈದು ಲಕ್ಷ ರೂಪಾಯಿ ಡಿಸ್ಟ್ರಿಬ್ಯೂಷನ್ ಮಲ್ತು ಅಂತ ಮೆಡಿಕಲ್ಗೆ, ಎಜುಕೇಷನ್ಗೆ. ನಮ್ಮ ಸಮಾಜೋಡು ಮಸ್ತ್ ಬಂಗದಗುಲು ಇತ್ತಿನಗಲಿಗೆ ಸಹಕಾರ ಮಲ್ತೊಂದು ದೃಷ್ಟಿಡು ದಾನಿನಕುಲು ಮಸ್ತ್ ಸಹಕಾರ ಕೊಡ್ತೇವೆ. ಸದಾಶಿವ ಶೆಟ್ರು ಒಂದೇ ಹಾಲಡ್ ಬತ್ತದ ಪಂತೇರ್ ನಿಕುಲು ಲಾಯ್ಕ್ ಮಲ್ ಮಲ್ಪುಲೆ ಯಾನ್ ಈ ಪ್ರಾಜೆಕ್ಟ್ಗೆ ರಡ್ಡೆ ಕಾಲು ಕೋಟಿ ರೂಪಾಯಿ ಕೊರ್ಪ್ಯಾನ್. ರಡ್ಡು ಸಾವಿರದ ಇರುವತ್ತೆರಡೆಟ್ ನಂಗೆ ಒಂಜಿ ಸರಿ ಡಿಸ್ಟ್ರಿಬ್ಯೂಷನ್ ಬತ್ತಿನಂಚಿನ ಮಹಾದಾನಿ ಕನ್ಯಾನ ಸದಾಶಿವ ಶೆಟ್ರು ಮುಲ್ತ ಕೆಲಸ ತೂದು ಯಾನ್ ಪ್ರತಿ ವರ್ಷ ಐವ ಲಕ್ಷ ರೂಪಾಯಿ ಕೊರ್ಪೆ ಬಂದು ಅನೌನ್ಸ್ ಮಲ್ದೇರು. ಅಲ್ತ ಎಂಕುಲು ಆ ಐವ ಲಕ್ಷ ಬತ್ತಂಡ ಪೂರ ಡಿಸ್ಟ್ರಿಬ್ಯೂಷನ್ ಮಲ್ತಂಡ ಆರ್ನ ಒಂಜಿ ಪುದರ್ ಪರ್ಮನೆಂಟ್ ಒರಿಯೋಡು ಉನ್ಪಿನ ದೃಷ್ಟಿಡ್ ನಮ್ಮ ಮುಲ್ಕಿಡ್ ಒಂಜಿ ಒಂಜೇ ಕಾಲು ಎಕರೆ ಜಾಗ ಆರು ಗೆತ್ ಕೊರಿಯರು ಸುಮಾರು ಐಕ ಐನೇ ಕಾಲು ಕೋಟಿ ಆತನು ವೆಚ್ಚ ಆತನು. ಅರೇನು ಮಾದಾನಿ ಪನ್ಪಿನ ಒಂಜಿ ಗೌರವಡು ನಮ್ಮ ಜಾಗತಿಕ ಬಂಟರ ಸಂಘ ಒಕ್ಕೂಟೋಡು ಅರೇನು ಪ್ರತಿ ಸರ್ಲ ಅರೆ ನಮ್ಮ ಕಾರ್ಯಕ್ರಮ ಭಾಗವಹಿಸ ಸಪೋರ್ಟ್ ಮಲ್ತೊಂಬ ಇದ್ದೇರು. ಅಲ್ತ ಬೊಕ್ಕ ಆನಂದ್ ಶೆಟ್ರು ತೋನ್ಸೆ ಆನಂದ್ ಶೆಟ್ರು ರಡ್ನೇ ದಾನಿಯಾದ ಆರು ಸುಮಾರು ಒಂಜಿ ಕೋಟಿದ ನಲ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೇರು. ಐ ಕಾರಣ ಪುದರ್ಡ್ ಓಪನ್ ಏರ್ ವೇದಿಕೆ ಮಲ್ಪುನ್ ಬಂದು ಡಿಸೈಡ್ ಮಲ್ತದು ಅವು ನಮ್ಮ ಕೆಲಸ ಸ್ಟಾರ್ಟ್ ಮಲ್ತ. ಆತನ ಸಮಾಜದ ಕಲ್ನ ಮಾತಾಯ್ಕ್ ಕೆಲವರ್ನ ಅವು ನಮ್ಮ ಓಪನ್ ಏರ್ ಮಲ್ತಿನಿಂದ ಅಂಡ ಅವು ಆಜಿ ತಿಂಗಳು ಮಾತ್ರ ನಂಗೆ ಕಾರ್ಯಕ್ರಮ ಮಲ್ಪರ ಆಪಿನಿ, ಬೊಕ ಮಧ್ಯಾಹ್ನದ ಪೊರ್ತುಡು ಕಾರ್ಯಕ್ರಮ ಮಲ್ಪರ ಆಪುಜಿ. ಐಕಾತ್ರ ಅವೆಕ್ ಮಿತ್ತೊಂಜಿ ಕವರ್ ಮಲ್ತದು ಎದ ಏಪಲ ಆ ಒಂಜಿ ಕಾರ್ಯಕ್ರಮ ಆಪಿಲಕ್ಕ ಮಲ್ಪುಗನ್ಪಿನ ಒಂಜಿ ಆಫೀಸ್ ಬೇರರ್ಲ ತೀರ್ಮಾನಕ್ಕೆ ತೊಂಡಂಗುಲು ಆನಂದನ್ನೆಲ್ಲ ಪಾತೆರಿಯ. ಆತನಾಗ ಐಕ್ ಆರು ಎಗ್ರಿ ಆಯಿರ ಅರ್ಲ ಆತನ ಸದಾಶಿವ ಶೆಟ್ರು ಬಂಡೇರು ಈತ್ ಮಲ್ಲ ಎಡ್ ಜಾಗೆತ್ ಕೊರ್ತೆ ನಿಗಲಿಗೆ ನಿಗುಲ ಐಟ್ ಒಂಜಿ ಖಾಲಿ ಒಂಜಿ ನಾನ್ ಎ ಸಿ ಹಾಲ್ ಮಲ್ತಂಡ ಜನಕ್ಲೆ ಇತ್ತ ಮಾತೆರೆಲ್ಲ ಎ ಸಿ ಬೋರ್ಡು ಪ್ರತಿ ಕಾರ್ಯಕ್ರಮಲ್ಲ ಎ ಸಿ ಜಿಡ ಏರೆಗ್ಲ ಆಪುಜಿ. ಏತ್ ಬಂಗದ ಕುಲ್ಲ ಜೋಕುಲ ಒಂಜಿ ಮದ್ಮೆ ಮಲ್ಪನಾಡು ಉಭಯ ಕಾರ್ಯಕ್ರಮ ಮಲ್ಪನಾಡು ಅವು ಪೂರ ಸವಲತ್ತಿನ ಸವಲತ್ತು ಇತ್ತಿನಂಚಿನ ಅವು ಒಂದೇನು ಮಲ್ಪ ಮಲ್ಪುವೆರು ಅವಲೇ ಮಲ್ಪುವೆರು. ಅಂಚೆ ಹತ್ರ ನಮ್ಮ ಇನ್ನ ಬರಿಟ್ಟು ಸುಂದರಂ ಶೆಟ್ಟನ ಪ್ರಕಾಶ್ ಅಣ್ಣನ ಚೇರ್ಮನ್ಶಿಪ್ಪುಡು ಸುಂದರಂ ಶೆಟ್ಟರ್ನ ಒಂಜಿ ಬಾರಿ ಶೋಕದ ಸುಸಜ್ಜಿತವೈನ ಹಾಲ್ ಉಂಡು. ಇತ್ತೆ ಪಂಡ ನಮ್ಮ ಬರೀಟು ಹಾಲ್ ದಾಯ ಮಲ್ಪುನ ಕಮ್ಮಿ ಬಾಡಿಗೆ ಹಿಡ್ದಿದ್ದು ಇತ್ತೆ ಅವಲು ಮಸ್ತ್ ದೊಡ್ಡದಾಗಲಿಗೆ ಮಲ್ಪೊಲಿ, ಮಲ್ಲ ಮಟ್ಟದ ಮದ್ಮೆ ಮಲ್ಪನಕಲಿ ಮಲ್ಪೊಲಿ. ಒಂಜಿ ಬಂಗದಕಲಿಗೆಲ ಒಂಜಿ ವ್ಯವಸ್ಥೆ ಮಲ್ಪರೆ ಮಾತ ಸಮಾಜದಕಲೆಲ್ಲ ಈ ಹಾಲ್ ಯೂಸ್ ಆಪಿಲೆಕ್ಕ ನಮ್ಮ ಒಂಜಿ ಮೀಡಿಯಂ ರೇಟ್ ದೀದ್ ಈ ಒಂಜಿ ಹಾಲ್ ಮಲ್ಪುಗ ಅಂದ್ ಡಿಸೈಡ್ ಮಲ್ತ. ಎ ಸಿ ಹಾಲ್ ಮಲ್ಪುನನೆ ಇತ್ತ ಒಂಜಿ ಸಾವಿರದ ಇರ್ನೂರು ಆಸನ ಪುನಂಚಿನ ಎ ಸಿ ಹಾಲ್ ಐಕ್ ತಾಗದು ಭೋಜನ ಶಾಲೆಲ ಮಲ್ಪುಂಡು ಬಂದು ಪ್ಲ್ಯಾನ್ ಮಾತ ಮಲ್ದ. ಸದಾಶಿವ ಶೆಟ್ರು ಒಂದೇ ಹಾಲ್ಡ್ ಬತ್ತದು ಪಂತೇರ್ ನಿಕುಲು ಲಾಯ್ಕ್ ಮಲ್ ಮಲ್ಪುಲೆ, ನಿಕುಲು ಮಾತ ಕಲೆಕ್ಷನ್ಲ ಮಲ್ಪುಲೆ ಅಂತೆ. ಯಾನ್ ಈ ಪ್ರಾಜೆಕ್ಟಿಗೆ ರಡ್ಡೆ ಕಾಲು ಕೋಟಿ ರೂಪಾಯಿ ಕೊರ್ಪ್ಯಾನ್, ಬಾಕಿದ ನಿಕುಲು ಕಲೆಕ್ಷನ್ ಮಲ್ಪುಲೆ ಅಂತ ಪಂದ್ ಪಂತೇರು. ನಮ್ಮ ಮೂಲು ಜಿ ಸಿ ಮೀಟಿಂಗ್ ಇಡ್ಲ ಅವೆ ನಮ್ಮ ಅರೇನು ಆರ್ ಇತ್ತದೆ ನಮ್ಮ ಡಿಸೈಡ್ ಮಲ್ದ. ಇತ್ತೆ ನಮ್ಮ ಕೆಲಸ ಚಾಲ್ ಮಲ್ದ, ಸ್ಟಾರ್ಟ್ ಆದ ಪ್ಲಿಂತದ ಕೆಲಸ ಆತಂಡು ಒಂಜರ ತಿಂಗೊಲ್ದಲ್ಲ ನಮ್ಮ ಪ್ರಾಜೆಕ್ಟ್ ಮುಗಿಪುನೆಟ್ಟುಲ್ಲ. ಈತ ಎನ್ನ ಕೃತಜ್ಞತೆ ಪಂಡ ಈತ್ ಜನ ಈತ್ ಬಂಟ ಸಂಘದ ಅಧ್ಯಕ್ಷರ್ನಗುಲು, ಜಿ ಸಿ ಮೆಂಬರ್ನಗುಲು, ಎತ್ತುತ್ತು ದೂರದಗುಲು, ಮೀಂಜ, ವರ್ಕಾಡಿ, ಕುಂದಾಪುರ, ಸಾಗರ ಮಾತ ಬೈದಾರ್ ನಿಗುಲು. ಈ ಸಂಸ್ಥೆ ಮಿತ್ತು ಪ್ರೀತಿಲಿ ಬೈದಾರ್. ಈ ಸಂಸ್ಥೆನ ಶಕ್ತಿಯೇ ನಿಗುಲು ಮಾತ. ನಿಗುಲು ಮಾತ ಬತ್ತಿನೆಟ್ಟು ಈ ಸಂಸ್ಥೆ ಬೇಲೆ ಮಲ್ಪರೆ ಎಂಗಲೆ ಒಂಜಿ ಶಕ್ತಿ ಬರ್ಪುಂಡು ಎಂಗಲೆಲ್ಲ. ಎಂಗುಲು ದಿನ ರಾತ್ರಿ ಕಾಂಡೆಲ್ಲ ಕಂಡ ರಾತ್ರಿ ಮುಟ್ಟಲ್ಲ ಈ ಸಮಾಜದ ಕೆಲಸದ ಬಗ್ಗೆನೇ ಎನ್ನು ಕೆಲಸ ಐತ ಬಗ್ಗೆನೇ ಹೋರಾಟ ನಮ್ಮ. ಆಂಡಲ ಅಲ್ಪ ಮುಲ್ಪ ಅಂತಂತೆ ಬರ್ಪುಂಡು ಶಬ್ದಲು ಅವು ಮಲ್ಲೆ ನಂಗೆ ನಾವು ಏತ್ ಶಬ್ದ ಬತ್ತಲ್ಲ ನಮ್ಮ ಗಟ್ಟಿ ಆತ ಕಲ್ಲು ದಲ್ಕ ಆತ ಏರ್ ಏತ್ ಬಂಡಲ ನಮ್ಮ ಐದು ಹೆಚ್ಚ ಬೇಲೆ ಮಲ್ತ ಹೋಪಿನಿ. ಎಂಗಲ ಸಚ್ಚನ್ನೇ ಅಮೇರಿಕ ಹೊಡೆದು ಬೈದೇರು ಮೀಟಿಂಗ್ ರಿಟೈರ್ಡ್ ಆದ ಆಂಡಲ ಬೈದೇರು ಅವು ಪ್ರೀತಿ ಬುಡ್ದು ಬೋಂಡಲ. ತಿನ್ ಲೇಡೀಸ್ ವಿಂಗ್ ದಗುಲು ಪೂರಾ ಹೊಸ ಹೊಸ ಚೇರ್ ಪರ್ಸನ್ ನಗುಲು ಬೈದೇರು, ಜಿ ಸಿ ಮೆಂಬರ್ ನಗುಲು ಬೈದೇರು. ಏನ್ ಪುದರ್ ಬಂಡ್ರೆ ಪೋಪುಜಿ ಮಾತೇರ್ನಲ್ಲ ಪುದರ್ ಹಿಂಗೆ ಸಾಧಾರಣ ನೆಟ್ಟೊಂಜಿ ಏಯ್ಟಿ ಪರ್ಸೆಂಟ್ ಜನಗಳ ಗುರ್ತಾನು. ಐಟ್ಲ ನಮ್ಮ ಜೋಕುಲು ಅಚೀವ್ಮೆಂಟ್ ಮಲ್ದಿನಕುಲು ನೈಂಟಿ ಫೈವ್ ಮಿತ್ ಮಾರ್ಕ್ ಇದ್ನಕುಲು ಆಗಲಿ ಪೂರ ಅಭಿನಂದನೆ ಸಲ್ಲಿಸವೆ. ಪತ್ರಿಕಾ ಮಾಧ್ಯಮದಕುಲು ಅಭಿಮತದಕುಲ್ಲೇರು, ನಮ್ಮ kudla ಉಂಡು, ಬೇತಲೊಂಜಿ ಟಿ ವಿ ತೋಜೊಂದುಂಡು, ಬೊಕ್ಕ ಪೇಪರ್ದಕುಲ್ಲ ಮತ ಉಲ್ಲೇರು. ಮಾತೆರೆಲ್ಲ ಯಾನ್ ಈ ಪೊರ್ತುಡು ಏನೊಂಜಿ ಕೃತಜ್ಞತೆ ಸಲ್ಲಿಸವೆ. ಮೂಲು ಮಿತ್ರಲ ಮಸ್ತ್ ಕೆಲಸ ಮತ ಮಲ್ದಿನಕುಲು ಮತ ಉಲ್ಲೇರು, ಬೇತೆ ಬೇತೆ ಸಂಘದ ಆಫೀಸ್ ಬೇರರ್ನಕುಲು. ಬೊಕ್ಕ ಮಾತೇಳು ಮಲ್ಲ ನಮಸ್ಕಾರ. ದುಡ್ಡು ಕೊರ್ದು ಒಂಜಿ ಕೋಟಿ ಕೊರ್ದು ಬೊಂಬೆ ಹಿಡ್ದು ಇನಿ ಕಾಂಡೆ ಬತ್ತು ಬೈಯಾಡು ಪೋಪಿನ ಅಂಚಿನ ವ್ಯಕ್ತಿ ಇಲ್ಲ ಉಲ್ಲೇರು ನಮ್ಮ ನಮ್ಮ ಸಮಾಜೋಡು. ಅಪಂಡ ಅಂಚಿನಕುಲು ಈ ಸಮಾಜೋಡು ಅಂಚಿನಕುಲು ಪುಟಿನೆಟ್ಟಿ ಈ ಸಮಾಜ ಉಂಡು. ಇನಿ ಆರ್ ಕೆ ಶೆಟ್ರಾಡ್ ಪ್ರತಿಯೊರ್ಲ ಬೊಂಬೆ ಮೋಹನ್ ದಾಸಣ್ಣ ಎಂಗುಲು ಮಾತ ಮಾತೆಲ್ಲ ಆಫೀಸ್ ಬೇರೆ ನಗುಲು ಒಂದು ದಾದ ಪನ್ಪುನ ದೊಡ್ಡ ಡೊನೇಷನ್ ಮಲ್ಪುನತ್ತು ದೊಡ್ಡ ದೊಡ್ಡ ಎಂಕುಲ್ಲ ಎಂಕುಲ್ಲ ಉಲ್ಲಂದು. ಇನ್ನು ಬಾಕಿದ ನಮ್ಮ ಮಲಮಲ್ಲ ಡೋನರ್ನ ಕುಲಿ ಉಲ್ಲೇರು ಕನ್ಯಾ ಸದಸ್ಯ ಶೆಟ್ರಾಡು, ತೋನ್ಸೆ ಆನಂದನ್ನೇ ಆಡು, ಪ್ರವೀಣ್ ಭೋಜನ್ನೇ ಪಂಡೆ, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ರು, ಅಲ್ತ ಬೊಕ್ಕ ಮಸ್ತ್ ಜನ ಉಲ್ಲೇರು. ಒಟ್ಟು ಒಕ್ವಾಡಿ ಪ್ರವೀಣ್ ಉಲ್ಲೇರು, ರಾಜೇಂದ್ರ ಶೆಟ್ರು ಉಲ್ಲೇರು, ಮಸ್ತ್ ಜನ. ಏನ ಕಡೆ ಪುದರ್ ಮಾತೆರ್ಲ ಪಂಡ್ಯಾನ್ ಏರ್ಲ ಪುದರ್ ಬುಡ್ದು ಬೋಂಡ ದಾನಿನಗಲ್ನ ಪುದರ್ ಬುಡ್ದು ಬರಲ್ಲಿ. ನಮ್ಮ ಎದಲ ವನ್ಪ ದಾನಿನಗಲಿ ದೇವರಿಂದ ದಾನಿನಗುಲು ಏನ ಕೊರ್ತನ ಈ ಸಮಾಜಡ್ ಉಂಡು. ಯಾನ್ಲ ಪತಮ ಒಪ್ಪುಜಿ, ನನೋರಿಲ್ಲ ಏರ್ಲ ಪತಮ ವರ ಆಪುಜಿ. ನಮ್ಮ ನಮ್ಮ ಸಮಾಜ ನಮ್ಮ ನಮ್ಮ ದಾದ ಮಲ್ದನ ಯಾನ್ ಒಂಜಿ ಸಂತೋಷ ಉಂಡು. ಇತ್ತಿನಗಳ ಗೆತ್ತೊಂದು ಯಾನ್ ದಾಂತಿನಗಲಿ ಪಟ್ಟದೆ ಅಂದ್ ಎನ್ನ ಕಿಸಿರ್ದು ಯಾನ್ ಕೊರ್ತಿನತ್ ದಾನಿನಗಳ ಅಂತ ಕೊರ್ತೆ. ಅವು ಕೊರ್ತುಂಡ ಐಕ್ ಆತ್ ಸುಲಭಡ್ ಕೊರ್ತುಜಿ, ಅವು ಐಕ್ ಆತೆ ಬಂಗ ಉಂಡು. ಮರಣಿ ಇತ್ತೆ ಎನ್ನಡ ಮೆಲ್ಲ ಕಿಬಿಟ್ ಬತ್ತೆ ಎಂಕಲ ಟ್ರೆಸರರ್ ಬಂಡೇರು. ಒಂಜಿ ತಿಂಗಳು ನಾಲ್ಕರ ಕೋಟಿದ ಒಂಜಿ ಆಶ್ವಾಸನೆ ತಿಕ್ಕಿದ ಬಣ್ಣ ಅವು ಈ ನಮ್ಮ ಜಾಗತಿಕ ಬಂಟ ಸಂಘ ಒಕ್ಕೂಟದ ಮಿತ್ತದ ಒಂಜಿ ಎತೋ ಎತೋ ಟೆನ್ಷನ್ ಮೂಲು ಒಂಜಿ ಫೋನ್ ಬರ್ಪುಂಡು ರಾತ್ರಿಗೆ ಹೊರ ಫೋನ್ ಬರ್ಪುಂಡು. ಆ ಏಜೆಡ್ ಒಂಜಿ ಡೆತ್ ಆತನ ಅವ್ಲು ಪುನಃ ಬಿಡೊಂದು ಇಜ್ಜೇರು ಐಕ್ ದೊಡ್ಡ ಮಲ್ಪೋಡು. ಪ್ರತಿ ಒಂಜಿಲ ನಮ್ಮ ಟೆನ್ಷನ್ ಕಾಂಡೆಲ್ಲ ಲಕಂಡ ಏನ ಬುಡಿದಿರ ಕೆಂಡ ಬನ್ಪೋಲಲ್ಲ ಇದು ಕಾಂಡೆ ಲಕಂಡ ಬಯ್ಯ ಮುಟ್ಟ ಬರ್ಪಿನಿ ಇರೇ ಒಂಜಿ ಎಡ್ಡೆ ಫೋನ್ ಬರ್ಪುಜಿ ಆಮಂಡ ಒಂದುಲ ಎಡ್ಡೆನೆ ಒಂದೆನ್ನಗೆ ನೋಡದ ಯಾನ್ ಮಿಸ್ ಕಾಲ್ ಫಿರ ಮಲ್ಪುವೆ ಬತ್ತಿನ ಫೋನ್ಲ ದೇತೋನ್ವೆ. ಕೆಲವರಿಗೆ ಫೋನ್ ಏರ್ ಮಲ್ಪುಂಡಲ ಅಗತ್ಯದ ಮಲ್ಪುನ ದೃಷ್ಟಿ ನಮ್ಮ ಮಲ್ಪ ನಮ್ಮ ಕೊರಿನ ದುಡ್ಡು ಮಲ್ಲ ದುಡ್ಡು ಅತ್ತು ಅವು ಕಟೀಲ್ದ ಅಪ್ಪನ ಪ್ರಸಾದ ಬಂದು ನಿಗಲ್ನ ಪೂರ ಕಷ್ಟ ಪರಿಹಾರ ಆಡಿ ಏರೇರು ಹುಷಾರಿದ ಅಂದಗಲು ಏರೇರು ಚೆಕ್ ಕೊರಿಯನ ಅವು ಆ ಅಮ್ಮನ ಪ್ರಸಾದ ನಿಗಲು ಮಾತ ಹುಷಾರಲ್ಲಿ ದೊಡ್ಡುಡೆ ಮಾತಲ್ಲ ಆಪುಜಿ ದೊಡ್ಡದು ಅಂತ ಜನಗಳನ್ನ ಆಶೀರ್ವಾದ ಎಲ್ಲ ಬೋಡು ದೇವ್ರ ನಿಗಲಿ ಮಾತೆಲ್ಲ ಎಡ್ಡೆ ಮಲ್ಪಾಡು ಬಂದು. ಶಶಿಯಣ್ಣನ ಹತ್ರ ಕ್ಷಮೆ ಕೇಳ್ತೇನೆ, ನಾನು ತುಳುವಿನಲ್ಲಿ ಮಾತಾಡಿದ್ದೇನೆ, ಕನ್ನಡದವರಿಗೆಲ್ಲ ತುಳು ನಮ್ಮ ಮುಂಬೈಯವರಿಗೆಲ್ಲ ಕನ್ನಡ ಬರ್ತದೆ. ಎಲ್ಲ ನಮ್ಮ ಕುಂದಾಪುರ ಟೀಮ್ ಬಂದಿದೆ ಅಷ್ಟು ದೂರದಿಂದ. ಅವಿನಾಶ್ ಶೆಟ್ಟಿ ಅಂತ ನಮ್ಮ ನೆರವು ಅಂತ ಒಂದು ಬೇರೆಯವರು ಮಾಡ್ತಾರೆ. ಹೀಗೆ ನಮ್ಮ ಗ್ರೂಪಲ್ಲಿ ಬೇರೆ ಬೇರೆ ಅಂತ ಕೆಲಸ ಮಾಡ್ತಾರೆ. ಮೊನ್ನೆ ನಾನು ಹೋಗಿದ್ದೀನಿ, ಹದಿನಾರು ಲಕ್ಷ ರೂಪಾಯಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಕಲೆಕ್ಷನ್ ಮಾಡಿ ಅಲ್ಲ, ಸ್ವಂತ ಸಂಪಾದನೆಯ ದುಡ್ಡಿನಲ್ಲಿ ಕ ನಮ್ಮ ಪದವಿ ಸರ್ಕಾರಿ ಸ್ಕೂಲ್ ಅವರಿಗೆ ಗೌರ್ಮೆಂಟ್ ಬೆಳ್ಮನ್ ಸ್ಕೂಲಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಎಷ್ಟು ಖುಷಿ ಆಗ್ತದೆ ಆ ಮಕ್ಕಳನ್ನು ನೋಡುವಾಗ, ಆ ಅವರನ್ನು ನೋಡುವಾಗ ಎಷ್ಟು ನಾವೆಲ್ಲ ಚಿಕ್ಕನ ಇರುವಾಗ ಹಾಗೇ ಇದ್ದೇವೆ ನಾವು ಆ ಮಕ್ಕಳಾಗೆ. ಅಂದರೆ ಹಳ್ಳಿ ಶಾಲೆಯಲ್ಲಿ ಶಾಲೆಗೆ ಹೋಗಿ ನಮಗೆಲ್ಲ ಕಷ್ಟ ಗೊತ್ತಿದೆ. ಆದ್ದರಿಂದ ಇವತ್ತು ಮನೆ ಆಗಲಿ ತುಂಬ ಜನರ ಕಷ್ಟಕ್ಕೆ ನಮಗೆ ಸ್ಪಂದನೆ ಮಾಡಲಿಕ್ಕೆ ಆಗ್ತಿಲ್ಲ ಈಗ. ಯಾಕೆಂದರೆ ನಮ್ಮ ಪ್ರೊಜೆಕ್ಟ್ ಚಾಲಿರುವುದರಿಂದ ಈಗ ಎಷ್ಟು ದುಡ್ಡು ಬಂದರೂ ಆ ಪ್ರೊಜೆಕ್ಟನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮಾಡಲೇಬೇಕು. ಅದು ಸಹ ಹೇಗಾದರೂ ಮಾಡಿ ನಾವು ಒಂದೂವರೆ ವರ್ಷದ ಒಂದು ಟೈಮ್ ಇಟ್ಟಿದ್ದೇವೆ, ಅದನ್ನು ದೇವರು ಮಾಡಿಸ್ತಾರೆ. ನಾನು ಮಾಡೋದಲ್ಲ, ನಮ್ಮ ಆಫೀಸ್ ಬೇರೆಯವರಲ್ಲ, ಆ ಕಟೀಲಿನ ಅಮ್ಮ ಮಾಡಿಸ್ತಾರೆ ಅಂತ ದೇವರಿಗೆ ಅರ್ಪಣೆ ಮಾಡಿ ಐಕತ್ರ ಎನ್ನ ಪಾತ್ರ ಮುಕ್ತ ಅಲ್ಪ ಮಾತೆರೆಲ್ಲ ಎಡ್ಡೆ ಅಲ್ಪಾಡು. ಜಾಗತಿಕ ಬಂಟರ ಸಂಘ ಅತ್ತು ಇಡೀ ಸಮಾಜ ನಮ್ಮ ಲಾಯ್ಕಾಡು. ದೇವರ ಮಾತೆರೆಲ್ಲ ಆರೋಗ್ಯ ಕೊರಡು, ಸಂಪತ್ತು ಕೊರಡು, ಶಾಂತಿ ಕೊರಡು. ನಮ್ಮ ಜೋಕುಲು ಇಲ್ಲದ ಬುಲ್ಪಾದ ಇಡೀ ಇಲ್ಲಾಗ ಒಂಜಿ ಅಗುಲೊಂಜಿ ಇಡೀ ಇಲ್ಲ ತೂಪಿನ ಅಂಚಿನ ಶಕ್ತಿ ದೇವರು ಕೊರಡು. ಒಂಜಿ ಒಂಜಿ ಆಜುನ ತೀರತನ ಪಂಡೇರು ಪ್ರವೀಣನ್ನೇ ಪ್ರವೀಣನ್ನೆಲ್ಲ ಎನ್ನ ಒಂಜಿ ಕಾಲೇಜ್ ಹಿಡಿತು ನಾಗುಲು ಎಂಗುಲು ಎನ್ನುದಾನ ಇನ್ನು ಪ್ರವೀಣನ್ನೇ ದುಡ್ಡು ಕೊರ್ಪಿರಂದು ಎಂದರೆ ಯಾನ್ ಇತ್ತು ಬೆಲೆ ಅಲ್ಪ ಅಂದೆನ್ನ ಇಜ್ಜಿ ಎಂಗುಲು ಅದಾಗ ಒಂಜಿ ದಾದನ ದಾನ ನನ್ನ ಇತ್ತು ನಾಡ ದೇವರು ಇಡಮುಟ್ಟ ಕಂದೇರು. ಇತ್ತ ಮಾತೆರ್ಲ ಅಂಚೆನೆ ವೇದಿಕೆ ಇತ್ತಿನಾಗುಲು ಪೂರ ಜನ ಅಂಚೆನೆ. ಇತ್ತೆ ಸುದನ್ನೇ ಬ್ಯಾರಿಂಡ್ ಇತ್ತಿನಾರು ಅದ ಸುರು ಪೋಯಿನದ ಮೆಂಬರ್ ಆತೇರು. ಅಂಚ ಪ್ರತಿ ಊರಿಲ್ಲ ನಂಗೆ ಸಹಕಾರ ಮಲ್ದೇರು. ಇದು ಕೃತಜ್ಞತೆ ಬಂದು ಮಾತೆರೆಗ್ಲ ದೇವರೆಡ್ಡೆ ಅಲ್ಪಾಡು ಬಂದು ಎಲ್ಲ ಎರಡು ಶಬ್ದ ಮುಕ್ತ. ನಮಸ್ತೆ.